ಅದ್ಭುತವಾದ ಪ್ರಯತ್ನ. ಇದರಲ್ಲೂ ಕೂಡ ಇವತ್ತು ನಾವು ಚಲನಚಿತ್ರ ನಿರ್ಮಾಪಕರ ಸಂಘದಲ್ಲಿ ಇವತ್ತು ಇದ್ರ ಬಗ್ಗೆ, ಇಂಥವ್ರ ಬಗ್ಗೆನೇ ಚರ್ಚೆ. ಇವತ್ತು ನಿಜವಾಗ್ಲೂ ನಾವು ಚರ್ಚೆ ಮಾಡ್ತಾ ಇದ್ದೀವಿ, ಆಗ್ತಾ ಇಲ್ಲ. ಆದರೆ ನಮ್ಮ ಸ್ನೇಹಿತರು ನಿಜವಾಗ್ಲೂ ಕೂಡ ಒಳ್ಳೆಯ ನಿರ್ದೇಶಕರು, ಒಳ್ಳೆಯ ಒಂದು ಕಥೆಯನ್ನ, ಆ ನಿಜವಾದಂಥ ಕಥೆಯನ್ನ ಇವತ್ತು ಮಾಡಿದ್ದಾರೆ. ನಾವು ಇದನ್ನ ಚರ್ಚೆ ಮಾಡ್ತಲೇ ಇದೀವಿ. ವರ್ಷ ಅಂದ್ರೆ ಬಹಳ ವರ್ಷದಿಂದನೂ ಚರ್ಚೆ ನಡೀತಾನೆ ಇದೆ. ಆದ್ರೆ ಅದನ್ನೇ ಒಂದು ಚಿತ್ರ ಮಾಡಿ ಇವತ್ತು ಈ ಜನಕ್ಕೆ ಮನ ಮುಟ್ಟೋ ಥರ, ಮನ ಮುಟ್ಟುತ್ತೆ ಇದು. ಯಾಕೆ ಅಂತ ಹೇಳಿದ್ರೆ ಅವನ ಬದುಕೇನು, ಅವನು ಒಬ್ಬ ನಿರ್ದೇಶಕ, ನಾನು ನಿರ್ದೇಶಕ ಆಗ್ಬೇಕು ಅಂತ ಮನೆ ಮಠ ಎಲ್ಲ ಕೆಲಸ ಬಿಟ್ಟು ಮನೆಯವ್ರ ಕೈಲಿ ಬೈಸ್ಕೊಳೋದು, ಅದು ನಿಜವಾಗ್ಲೂ ಕೂಡ ಈ ನಾವು ಬರೇ ಇಷ್ಟು ಟೈಮಲ್ಲಿ ಅದ್ರ ನೋವು ಅನ್ಸುತ್ತೆ. ಆದ್ರೆ ಅವನ ಜೀವನ ಎಲ್ಲ ಹಾಳಾಗೋಗಿರುತ್ತೆ. ಆ ಜೀವನ, ಅವನ ಜೀವನ ಬದುಕು ಅವೆಲ್ಲವನ್ನು ನೋಡಿದಾಗ ನಿಜವಾಗ್ಲೂ ಕೂಡ ಇದು ಅತ್ಯುತ್ತಮವಾದ ಉದ್ಯಮ ಇತ್ತು ಮುಂಚೆ. ಚಲನಚಿತ್ರ ನೋಡಬೇಕು ಅಂತ ಹೇಳಿದ್ರೆ ಮುಂಚೆ ನಾವೆಲ್ಲ ಹುಡುಗರಲ್ಲಿ ಅಂಗಿ ಹರ್ಕೊಂಡು ಟಿಕೆಟ್ ತಗೊಂತದ್ದು. ಅಷ್ಟು ಒಂದು ಸಣ್ಣ ಊರಲ್ಲಿ 4 ಥಿಯೇಟರ್ ಇದ್ದು. ಇವತ್ತು ಏನಾಗಿದೆ, ಏನಾಯ್ತು ಇದಕ್ಕೆ ಅಂತ ನಮ್ಗೇನು ಅರ್ಥ ಆಗ್ತಾ ಇಲ್ಲ. ನಿಜವಾಗ್ಲೂ ಕೂಡ ಸ್ನೇಹಿತರು ಒಳ್ಳೆಯ ಒಂದು ಕಥಾವಸ್ತುವನ್ನ ಹೆಣೆದು ಅದಕ್ಕೆ ನಿಜವಾಗ್ಲೂ ಕೂಡ ಪ್ರೊಡ್ಯೂಸರ್ ನಿಜವಾಗ್ಲೂ ಕೂಡ ಬಂಡವಾಳ ಹಾಕಿ ಇವತ್ತು ಯಾರಿಗೂ ಧೈರ್ಯ ಇಲ್ಲ. ಇವತ್ತು ಕೆಲಸ ಯಾವುದೋ ಸಿನಿಮಾ, ನಾನು ಕೂಡ 3 ಸಿನಿಮಾ ರಿಲೀಸ್ ಮಾಡಿದೆ. ಆದರೆ ಏನಾಗಿದೆ, ನಿರ್ಮಾಪಕರಿಗೆ ಅವರಿಗೆ ಮಾತ್ರ ಸತ್ಯ ಗೊತ್ತು, ಏನಾಯಿತು ನಮ್ಮ ಸಿನಿಮಾ, ಎಲ್ಲೋಯ್ತು. ಅವರು ಪ್ರಾಮಾಣಿಕವಾಗಿ ನಿರ್ದೇಶಕರು ಎಲ್ಲ ಕೆಲಸ, ಅವ್ರ ಜೀವಮಾನ ಏನಿರುತ್ತೆ ಅದೆಲ್ಲ ತೇದು ಅವರೆಲ್ಲ ಆಗುಹೋಗುಗಳನ್ನು, ಏನು ಬೇಕು ಈ ಕತೆಗೆ, ಏನು ಬೇಕು ಬೇಡ ಎಲ್ಲ ಹುಡುಕಿ ತಡುಕಿ ಎಲ್ಲದನ್ನು ತಂದು ಇವತ್ತು ಒಂದು ಸ್ಕ್ರೀನ್ ಮೇಲೆ ತರೋ ಹೊತ್ತಿಗೆ ಅವನು ಭಾಳ ಶ್ರಮ ಪಟ್ಟಿರ್ತಾನೆ. ಅದರಂತೆ ಆಕ್ಟಿಂಗ್ ಮಾಡೋರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಭಾಳ ಶ್ರಮ, ಅದಕ್ಕೆ ತಕ್ಕನಾಗಿ ಬಂಡವಾಳ, ಅದಕ್ಕೆ ತಾಂತ್ರಿಕ ವರ್ಗಗಳು ನಿಜವಾಗ್ಲೂ ಕೂಡ ತಾಂತ್ರಿಕ ವರ್ಗನೂ ಭಾಳ ಕಷ್ಟ ಇದೆ. ಅವರು ಭಾಳ ಎಲ್ಲ ಅವ್ರಿಗೆ ಸಪೋರ್ಟ್ ಮಾಡಿ ಎಲ್ಲರ ಶ್ರಮದ ಫಲ ಆ ಚಿತ್ರ ಸಕ್ಸಸ್ ಆದಾಗ ಮಾತ್ರ ಸಂತೋಷ ಆಗುತ್ತೆ. ಇಲ್ಲೇ ಹೋದ್ರೆ ಈ ಸ್ಥಿತಿನೇ. ಈಗ ಈ ಸಿನಿಮಾದಲ್ಲಿ ನಿಜವಾಗ್ಲೂ ಅವರು ಸತ್ತಂತ ತೋರಿಸಿದ್ರು, ನಾವು ನಿಜವಾಗ್ಲೂ ಸತ್ತಿರ್ತೀವಿ, ನಾವು ಬದುಕಿದ್ದು ಸತ್ತಿರ್ತೀವಿ. ಯಾವಾಗ ಅಂದ್ರೆ ಚಿತ್ರ ಸೋತಾಗ. ಮನುಷ್ಯ ಗೆದ್ದಾಗ ಸಂತೋಷ ಬಹಳ ಇರುತ್ತೆ, ಬಹಳ ಆಗುತ್ತೆ. ಅವಾಗ ನಮ್ಮ ಸ್ನೇಹಿತರು ಬಹಳ ಜನ ಬೆಂತಡ್ತಾರೆ, ನಮ್ಮ ನಿರ್ದೇಶಕರು ಒಳ್ಳೆಯ ಹೆಸರು, ಚಿತ್ರ ನಿರ್ಮಾಣ ಮಾಡಿದವ್ರಿಗೂ ಆ ತಾಂತ್ರಿಕ ವರ್ಗದವ್ರಿಗೂ ಎಲ್ಲರಿಗೂ ಹೆಸರು ಬರುತ್ತೆ. ಯಾವಾಗ ನೀವು ಪ್ರೇಕ್ಷಕರು ಅವ್ರಿಗೆ ಬೆನ್ನು ತಟ್ಟಿ ಚಿತ್ರಮಂದಿರಗಳಿಗೆ ಬಂದು ಚಿತ್ರವನ್ನು ನೋಡಿ ಯಶಸ್ಸನ್ನು ಕೊಟ್ಟಾಗ ಮಾತ್ರ. ಇಲ್ಲದೆ ಹೋದರೆ ಹೀರೋ ಝೀರೋ ಮಾಡ್ತೀರಾ, ಇವ್ರನ್ನು ಹಿಂಗಾಗುತ್ತೆ, ಈ ಪ್ರೊಡ್ಯೂಸರ್ ಕತೆ, ಪ್ರೊಡ್ಯೂಸರ್ ಇಲ್ಲವೇ ಇಲ್ಲವೇ ಇಲ್ಲ. ಇವಾಗ ಬಂಡವಾಳ ಹಾಕೋಕ್ಕೆ ಶಕ್ತಿನೇ ಇಲ್ಲ, ಆ ಸ್ಥಿತಿ ಆಯ್ತು, ಧೈರ್ಯ ಇಲ್ಲ. ಯಾವುದೇ ಬಿಸ್ನೆಸ್ಗೆ ಹಾಕ್ಬೇಕಾದ್ರೆ ಅಟ್ಲೀಸ್ಟ್ ಹೊಸ್ಲಾರ ಬರಂಗಿರ್ಬೇಕಲ್ವ? ಹೊಸ್ಲು ಬರಲ್ಲ ಅಂದರೆ ಯಾವ ಥರ ಆಗ್ತಾನೆ? ಆ ಸ್ಥಿತಿ. ಈ ಕಲೆ ನಿಜವಾಗ್ಲೂ ಕೂಡ ಈ ಮಾನವನ ಜೀವನಕ್ಕೆ ಅತ್ಯುತ್ತಮವಾದ್ದು. ಯಾಕೆಂದರೆ ಜೀವನಕ್ಕೆ ಬೇಕಾಗಿದ್ದು ನಮ್ಮ ಊಟ ಒಂದೇ ಮುಖ್ಯ ಅಲ್ಲ, ಕಲೆ, ಸಂಗೀತ, ಸಾಹಿತ್ಯ ಇವೆಲ್ಲವೂ ಮುಖ್ಯನೇ ನಮಗೆ. ಒಂದಿದ್ರೆ ಮನುಷ್ಯನಿಗೆ ಫುಲ್ಫಿಲ್ ಆಗಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಒಂದು ಚಲನಚಿತ್ರ, ಇವತ್ತು ಒಂದು ನಾಟಕ ಆಗ್ಬೋದು. ಈಗ ನಾಟಕದಿಂದ ನೀವೆಲ್ಲ ನೋಡಿದ್ದೀರಿ, ಗಾಂಧೀಜಿ ಒಂದು ನಾಟಕ ನೋಡಿ ಇವತ್ತು ಮಹಾತ್ಮರಾದರು. ಅವರು ಮಾಮೂಲಿ ನಮ್ಮಂಗಿದ್ದರು. ಅವೆಲ್ಲ ನೀತಿ ಕಥೆಗಳೇ ಇವೆಲ್ಲ. ಈಗ ಈ ಚಿತ್ರದಲ್ಲಿ ಎಷ್ಟೋ ವಿಷಯಗಳಿದೆ. ಆ ವಿಷಯಗಳನ್ನ ನಮ್ಮಲ್ಲಿ ಒಂದು ನಾಟಕ ಮಾಡ್ಕೊಂಡ್ರು ಸಾಕಿರುತ್ತೆ. ಅದಕ್ಕೆ ಈ ನಮ್ಮ ರಾಜ್ಯದಲ್ಲಿ ನಿಜವಾಗ್ಲೂ ಕೂಡ ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ ನಮ್ಮ ಸ್ನೇಹಿತರು. ನಿಜವಾಗ್ಲೂ ಕೂಡ ನನಗೂ ಖುಷಿ ಆಯಿತು. ನನಗೆ ಫೋನ್ ಮಾಡಿ ಹೇಳಿದರು, ನಾನು ನಂದಿಹಳ್ಳಿ ಅಂತ, ನಾನು ಭಾಳ ದೂರ ಹಳ್ಳಿ, ಚಿಕ್ಕನಹಳ್ಳಿ ತಾಲೂಕು. ನಮ್ಮ ಸ್ನೇಹಿತರು ಕರೆದ್ರು ನನಗೆ, ನೀವು ಬರ್ಬೇಕಣ್ಣ, ಒಂದು ಸಲ ನೋಡಬೇಕು, ಒಂದು ಪ್ರೀಮಿಯರ್ ಶೋ ಅಂತ. ನಾನು ಹೆಂಗ ನಿಮ್ಮ ಜೊತೆಲಿ ನಿಜವಾಗ್ಲೂ ಕೂಡ ಈ ಹೂವಿನಿಂದ ನಾರು ಸ್ವರ್ಗ ಅಂತ ನಿಜವಾಗ್ಲೂ ಕೂಡ ಭಾಳ ಸಂತೋಷ ಆಯಿತು. ಚಿತ್ರ ಭಾಳ ಚೆನ್ನಾಗಿ ಬಂದೈತೆ. ನಿಜವಾಗ್ಲೂ ಕೂಡ ಇದೊಂದು ಮಾರಲ್ ಆಗುತ್ತೆ ಅಂತ ನನ್ನ ಭಾವನೆ. ಯಾಕೆಂತ ಹೇಳಿದ್ರೆ ಇವತ್ತು ಪೈರಸಿ ಬಗ್ಗೆ, ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದ್ದಾವೆ. ಆದರೆ ನೀವು ಚಿತ್ರ ಮಾಡಿದ್ದು ನೀವು ಗ್ರೇಟ್ ಅಂತ, ಗ್ರೇಟ್. ಯಾಕೆಂದ್ರೆ ಆ ಕಥಾವಸ್ತುವನ್ನೇ ತಗೊಂಡು ಇವರ ಜೀವನ ಏನು, ಇವತ್ತಿನ ಸ್ಥಿತಿ ಏನಾಗಿದೆ ಎಲ್ಲರನ್ನೂ ತಂದಿದ್ದೀರಿ. ಪ್ರೊಡ್ಯೂಸರ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಪ್ರತಿಯೊಂದು. ಇವತ್ತು ಮಾಧ್ಯಮನೂ ಅಷ್ಟೇ, ಮಾಧ್ಯಮ ಇವತ್ತು ನಮಗೆ ಬೆನ್ನೆಲುಬು ಯಾವಾಗಲೂ. ಆ ಮಾಧ್ಯಮದವರು ನಿಜವಾಗ್ಲೂ ಕೂಡ ಏನು ಅವರಿಂದನೂ ನಮಗೆ ಸಹಾಯ, ಒಬ್ಬರಿಂದ ಒಬ್ಬರಿಗೆ ಎಲ್ಲರೂ ಬೇಕು. ಇದರಲ್ಲಿ ಇದೊಂದು ಟೀಮು, ಪ್ರತಿಯೊಬ್ಬರು ಟೀಮೇ, ಎಲ್ಲರೂ ಗೆದ್ದಾಗ ಮಾತ್ರ ಅವರಿಂದ ನಮಗೆ ಯಶಸ್ಸನ್ನ ತೋರಿಸ್ಬೇಕಾಗುತ್ತೆ, ಜನಗಳನ್ನ ಎಚ್ಚರಿಸ್ಬೇಕಾಗುತ್ತೆ. ಇವತ್ತಿನ ಸ್ಥಿತಿಯನ್ನ ನೀವೆಲ್ಲ ಈ ಮಾಧ್ಯಮದ ಮುಖಾಂತರ ನಿಜವಾಗ್ಲೂ ಕೂಡ ಎಷ್ಟು ನೋವಾಗ್ತಾ ಇದೆ ಅಂದರೆ, ಇವತ್ತು ಎಲ್ಲ ಥಿಯೇಟರ್ಗಳು ಮುಚ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಲಾಭ ಇಲ್ಲ, ಲಾಸ್ ಆಗ್ತಾ ಇದೆ. ಇವತ್ತು ನಮ್ಮ ಕಣ್ಣೆದುರಿಗೇನೆ ಇವತ್ತು. ಯಾಕೆ ಅಂತ ಹೇಳಿದ್ರೆ ನಮಗೆ ಬೇಕಾಗಿದೆ ಇವತ್ತು.
ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಅದನ್ನು ನೇರವಾಗಿ ತೋರಿಸಿದ್ದಾರೆ. ಯಾಕಂದ್ರೆ ಇದು ಬಣ್ಣದ ಬದುಕು ತುಂಬ ಕಷ್ಟ. ಯಾಕಂದರೆ ಇವೆಲ್ಲ ಇವತ್ತು ವಾಟ್ಸಾಪು, ಈ ಮೊಬೈಲ್ ಬಂದು ಎಲ್ಲ ಮೊಬೈಲಲ್ಲೇ ಅನೇಕ ನಡಿಬಾರ್ದು ನಡೆದು ಹೋಗುತ್ತೆ.
ಹಿರಿಯ ಏನೇನು ಪ್ರಾಬ್ಲಮ್ ಆಗುತ್ತೆ, ನಿರ್ಮಾಪಕರ ಕಷ್ಟ ಏನು, ಪ್ರೊಡ್ಯೂಸರ್ ಕಷ್ಟ ಏನು ಅಂತೆಲ್ಲ ಹೇಳಿದ್ದಾರೆ. ಆದಷ್ಟು ನಾವುಗಳು ಕನ್ನಡಿಗರು ಚಿತ್ರರಂಗಕ್ಕೆ ಹೋಗಿ ಕನ್ನಡ ಸಿನಿಮಾಗಳನ್ನ ಹೆಚ್ಚೆಚ್ಚಾಗಿ ನೋಡಿದ್ರೆ ದುಡ್ಡು ಹಾಕ್ದವ್ರಿಗೂ ಮತ್ತೆ ಹೊಸ ಹೊಸ ಕಲಾವಿದರು ಬರಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತೆ ಒಳ್ಳೇದಾಗ್ಲಿ, ಇರೋದನ್ನ ನೀಟಾಗಿ ತೋರಿಸಿದ್ದಾರೆ, ಧೈರ್ಯ ಮಾಡಿ ಅಂತ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಕೊನೆ ಹಂತಕ್ಕೆ ಬಂದೆ ಸ್ವಲ್ಪ, ಆದ್ರೂ ಕೂಡ ನಂಗೆ ಬಹಳ ಹಾರ್ಟ್ ಟಚ್ ಅನಿಸ್ತು ನನಗೆ ಅದು ನೋಡಿ. ಇನ್ನೂ ನಾನು ಯಾಕೆ ಬೇಗ ಬರ್ಲಿಲ್ಲ ಅಂತೇಳಿ ಮಿಸ್ ಮಾಡ್ಕೊಂಡೇನೋ ಅನ್ನಂಗೆ ಅನಿಸ್ತು ನನಗೆ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆಕ್ಟಿವ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಏನ್ ನಿಜ ಜೀವನದಲ್ಲಿ ನಡೀತೈತಿ ಅನ್ನೋದನ್ನ ಲೈವ್ ಆಗಿ ತೋರಿಸಿ ಒಂದು ಮಾದರಿ ಆಗ್ತೈತಿ. ಇದರಿಂದ ಮುಂದೆ ಆಗುವಂತಹ ಈ ಪೈರಸಿ ಈ ಫಿಲ್ಮ್ ನಿಂತ ಬಂದ್ ಆಗ್ತೈತಿ ಅನ್ನೋ ಭರವಸೆ ನಮಗಿದೆ. ಎಲ್ಲರಿಗೂ ಇದರಲ್ಲಿ ಮಾಡಿದಂತ ಆಕ್ಟರ್ಗಳಿಗೆ ಒಳ್ಳೇದಾಗ್ಲಿ, ಹೊಸ ಹೊಸ ಕಲಾವಿದರು ಮುಂದೆ ಬರಲಿ, ಇದೇ ರೀತಿ ತಮ್ಮ ಬೆಳಕು ಬದುಕು ಕೂಡ ಬೆಳಕಾಗ್ಲಿ ಅಂತ ಹೇಳ್ತಾ ಅವ್ರೊಂದು ಮಾತು ಹೇಳಿದ್ರು, ನಮ್ದೆಲ್ಲ ಕತ್ತಲೆ ಅಂತ ಹೇಳಿ. ನಮ್ಮ ನೋಡಿದಾಗ ಮಾತ್ರ ಅದು ಬೆಳಕು ಸ್ಟಾರ್ಟ್ ಆಗ್ತಿದೆ. ಈ ಚಿತ್ರ, ಈ ಡಾರ್ಕ್ ಚಿತ್ರದಿಂದ ನಿಮ್ಮ ಬೆಳಕು ಬೆಳಕಾಗ್ಲಿ ಅಂತ, ನಿಮ್ಮ ಬದುಕು ಬೆಳಕಾಗ್ಲಿ ಅಂತ ಆಶಿಸ್ತಾ ನಂದೆರಡು ಮಾತು ಮುಗಿಸ್ತೇನೆ.
ಏನೇನೋ ಮಾಡ್ತಾ ಇರ್ತೀವಿ, ಸರ್ಕಸ್ ಎಲ್ಲ ಮಾಡಿ ಥಿಯೇಟರ್ಗೆ ಬಂದು ಯಾ ಗುಡ್, ನಮ್ಮ ಆಡಿಯನ್ಸ್ ಎಲ್ಲ ರೆಸ್ಪಾನ್ಸ್ ಮಾಡ್ತಾರೆ. ಸಾಯಂಕಾಲ ಮನೆಗೆ ಹೋಗ್ತಿದ್ದಂಗೆ ಕಾಲ್ ಬರುತ್ತೆ, ಏಯ್ ಮೂವಿ ತುಂಬಾ ಚೆನ್ನಾಗಿತ್ತು ಅಂದ್ಬಿಟ್ಟು. ನಾನು ನೀನ್ ಬಂದೇ ಇಲ್ವಲ್ಲ, ಹೆಂಗೋ ನೋಡಿದೆ ಅಂದ್ರೆ, ಇಲ್ಲ ಮಚ್ಚ ನಿನ್ ಫೋನ್, ನನ್ನ ಫೋನಲ್ಲೇ ನಿನ್ ಫಿಲಮ್ ಬಂದ್ಬಿಡ್ತು ಅಂತಾರೆ. ಸೊ ಫಸ್ಟ್ ಪೈರಸಿನ್ ಸ್ಟಾಪ್ ಮಾಡಿದ್ರೆ ಆಕ್ಚುಲಿ ಎಲ್ಲ ಫಿಲಮು ತುಂಬಾನೇ ಒಂದು ಮಟ್ಟಿಗೆ ಹೆಸರು ಮಾಡುತ್ತೆ. ಸೊ ಜನರಿಗೆ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಫಸ್ಟ್ ಬರ್ತಾ ಇದ್ದಿದ್ದು ಸಿನಿಮಾನೇ. ಅಂಡ್ ಯಾವತ್ತೂ ಸಿನಿಮಾನೇ ಆಗಿರ್ಬೇಕು ಅಂತ ನಾನು ಎಲ್ಲರಿಗೂ ಕೇಳ್ಕೊತೀನಿ. ಇವಾಗ ಎಲ್ಲ ಫೋನಲ್ಲೇ ಆಲ್ಮೋಸ್ಟ್ ಅವ್ರ ಎಂಟರ್ಟೈನ್ಮೆಂಟ್ ನ ತೀರ್ಸ್ಕೊತಾ ಇರ್ತಾರೆ, ಲೈಕ್ ಟ್ರಾವೆಲ್ ಮಾಡ್ತಾ ಇರ್ಬೇಕಾದ್ರೆ. ಸೊ ನಾವು ಶಾರ್ಟ್ ಫಿಲಮ್ಸ್ ನೆಲ್ಲ ಮಾಡೋ ರೀಸನ್ಸೇ ಅದು. ಸೊ ಅವಾಗ ಆ ಟೈಮಲ್ಲಾದ್ರೂ ಅವರು ನೋಡಿ, ಆ ಶಾರ್ಟ್ ಫಿಲಮ್ಸ್ ಅಲ್ಲಿ ಪ್ರತಿಯೊಂದು ಶಾರ್ಟ್ ಫಿಲಮ್ ಅಲ್ಲೂ ಕೂಡ ಮೆಸೇಜ್ ಇರುತ್ತೆ. ಆ ಮೆಸೇಜ್ ನ ಅವ್ರು ಅರ್ಥ ಮಾಡ್ಕೊಂಡ್ರೆ ಸಾಕು ಅಂತ ಹೇಳಕ್ ಇಷ್ಟಪಡ್ತೀನಿ. And all the best to entire team, ಒಳ್ಳೇದಾಗ್ಲಿ. ತುಂಬಾನೇ ಚೆನ್ನಾಗಿದೆ, ಮೇಕಿಂಗ್ ವೈಸ್ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ರಿಯಲಿಸ್ಟಿಕ್ ಆಗಿ ಮಾಡಿದೀರಾ. ಅಂಡ್ ಸುಮಾರು ಡೈರೆಕ್ಟರ್ಸ್ಗಳು ಊರಿಂದ ಬಂದು ಏನೋ ಒಂದು ಅಚೀವ್ ಮಾಡಬೇಕು ಅಂತ ಬಂದಿರ್ತಾರೆ, ಅಂಡ್ ಆಕ್ಟರ್ಸ್ಗಳು ಕೂಡ. ಸೊ ಪೈರಸಿ ಆಗಿರ್ಬೋದು, ಇನ್ನೊಂದು ಮತ್ತೊಂದು, ಇದರಿಂದ ಸುಮಾರು ಕಲಾವಿದರುಗಳೆಲ್ಲ ಮತ್ತೆ ಎಲ್ಲ ನಡೀತಾ ಇದೆ. ಸೊ ಪೈರಸಿ ಸ್ಟಾಪ್ ಆಗ್ಬೇಕು. ಅಂಡ್ ಕನ್ನಡ ಆಡಿಯನ್ಸ್ ಇನ್ನಷ್ಟು ಕನ್ನಡ ಸಿನಿಮಾಗಳನ್ನ ನೋಡ್ಬೇಕು. ಫಸ್ಟ್ ಆದ್ಯತೆ ಕನ್ನಡ ಸಿನಿಮಾಗೆ ಕೊಡೋಣ, ಆಮೇಲೆ ಬೇರೆ ಸಿನಿಮಾ ನೋಡೋಣ. So all the best entire team, ತುಂಬಾ ಚೆನ್ನಾಗಿ ಬಂದಿದೆ.
ಎಲ್ರಿಗೂ ನಮಸ್ಕಾರ. ಆಲ್ರೆಡಿ ನೋಡಿರ್ತೀರ ಎಲ್ಲ. ತುಂಬಾ ಒಂದು, ಯಾಕೆಂದ್ರೆ ಇವತ್ತು ಒಂದು ಚಿತ್ರ ಮಾಡ್ಬೇಕಂದ್ರೆ ತುಂಬಾ ಕಷ್ಟ. ಅಂಥದ್ರಲ್ಲಿ ಹೊಸ ಪ್ರತಿಭೆಗಳು ಒಂದು ಒಳ್ಳೆ ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಮೊನ್ನೆನೂ ಸಹ ಬಂದು ಸರ್ ಹೇಳಿದ್ರು, ನಿಮ್ಮ ಈ ಸಿನಿಮಾ ನೋಡಿ ತುಂಬಾ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡ್ರು. ಅದೇ ನಿಟ್ಟಿನಲ್ಲಿ ನಾನು ನೋಡಿಲ್ಲ, ಆದ್ರೂ ಒಂದ್ ಮಾತು ಹೇಳ್ತೀನಿ, ಎಲ್ಲ ದೊಡ್ಡವ್ರು ಮಾತಾಡಿದ್ದಾರೆ, ತುಂಬಾ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಒಳ್ಳೊಳ್ಳೆ ಕೆಲಸಗಳು ಮಾಡಕ್ಕೆ, ಒಳ್ಳೊಳ್ಳೆ ಸಿನಿಮಾಗಳು ಮಾಡಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಇರ್ಲಿ ಅಂತ ಆಶಿಸ್ತೀವಿ. ಒಳ್ಳೇದಾಗ್ಲಿ.
ಎಲ್ರಿಗೂ ನಮಸ್ಕಾರ. ನಾನು ಸೇನ್ ಪ್ರಕಾಶ್ ಅಂತ. ನಾನು ಸುಮಾರು 25 ವರ್ಷಗಳಿಂದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಸುಮಾರು ನಾಲ್ಕೈದು ಸಿನಿಮಾಗಳನ್ನ ಒಂದೆರಡು ನಿರ್ಮಾಣ ಮಾಡಿದ್ದೀನಿ, ನಿರ್ದೇಶನನೂ ಮಾಡಿದ್ದೀನಿ, ಒಂದು 4000 ಎಪಿಸೋಡ್ ಸೀರಿಯಲ್ ಡೈರೆಕ್ಷನ್ ಮಾಡಿದ್ದೀನಿ, 100 ಡಾಕ್ಯುಮೆಂಟ್ರಿ ಕೂಡ ಮಾಡಿದ್ದೀನಿ. ಸೊ ಇದೆಲ್ಲ ಅನುಭವದನ್ನ ಹೇಳಬೇಕು ಅಂದ್ರೆ, ನವರಸ ನಟನ ಅಕಾಡೆಮಿ ನಮ್ಮ ಸಂಸ್ಥೆ, ಮಾಲೂರ್ ಸರ್ ಅದಕ್ಕೆ ಇನ್ಚಾರ್ಜು. ಸೊ ಇಲ್ಲಿ ಬಂದಿರೋ ಸಾಕಷ್ಟು ಆಕ್ಟ್ ಮಾಡಿರೋಂಥ ಮತ್ತೆ ಎಲ್ಲ ಮಾಡಿರೋಂಥ ವಿದ್ಯಾರ್ಥಿಗಳು ನಮ್ಮ ಸ್ಟೂಡೆಂಟೇ, ನಮ್ಮ ಹತ್ರ ಕಲ್ತಂತವ್ರೆ. ಬಹಳ ಖುಷಿ ಆಗುತ್ತೆ ಅವ್ರಿಗೆ. ಮೊದಲನೇದಾಗಿ ಈ ಚಿತ್ರ ಮಾಡಿದ್ದಕ್ಕೆ ಅವ್ರಿಗೆ ನಿಜವಾಗ್ಲೂ ಧನ್ಯ ಎಲ್ಲ ಮಾಡಿದ್ದಾರೆ. ಯಾಕೆಂದ್ರೆ ಒಂದು 100 ರೂಪಾಯಿ ಖರ್ಚು ಮಾಡಿ ಅಥವಾ ಒಂದು 1000 ರೂಪಾಯಿ ಖರ್ಚು ಮಾಡಿ ಮಾಡೋದೇ ಕಷ್ಟ. ಹಾಗಾಗಿ ಒಂದು ರಿಸ್ಕ್ ತಗೊಂಡು ಅವರೊಂದು ಲೈಫ್ನ ಟ್ರೈ ಮಾಡಿದ್ದಾರೆ. ಈ ಕತೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಎಲ್ಲರೂ ಪರ್ಫಾರ್ಮ್ ಮಾಡಿದ್ದಾರೆ. ನನಗೆ ನಮ್ಮ ಹುಡುಗರು ಹೇಗೆ ಮಾಡಿದ್ದಾರೆ ಅಂತ ಒಂದು ಕ್ಯೂರಿಯಾಸಿಟಿ ಇತ್ತು. ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಸೊ ಮುಂದೆ ನಿಮ್ <laughs> ಸಿನಿಮಾದಲ್ಲಿ ಸ್ಕ್ರೀನ್ ಅಲ್ಲಿ ನಿಮ್ಮ ನೋಡ್ಬೇಕು ಅಂತ ನನಗೆ ಇಷ್ಟ ಆಗುತ್ತೆ, ಆಸೆ ಆಗುತ್ತೆ. ನೀವು ಇವತ್ತು ಪೈರಸಿ ಇದೆ, ಇನ್ನೊಂದಿದೆ, ಮತ್ತೊಂದಿದೆ, ಹೆದರಬೇಡಿ. ನಮ್ಮ ಪಕ್ಕದಲ್ಲಿ ಕಾನೂನಿದೆ, ಧೈರ್ಯವಾಗಿ. <laughs> ಹಾಗಾಗಿ ನಮ್ಗೆ ಏನೇ ಸಮಸ್ಯೆ ಬಂದ್ರು ಕಾನೂನು ನಮ್ ಜೊತೆ ಯಾವಾಗ್ಲೂ ಸಪೋರ್ಟ್ ಮಾಡಿದೆ ಹಿಂದೆಯಿಂದ.
ಆ್ಯಕ್ಚುಲಿ ಒಂದು ಹತ್ತತ್ರ 1-1.5 ವರ್ಷ ತಗೊಂಡ್ವಿ ನಾವು ಮೂವಿನ ಕಂಪ್ಲೀಟ್ ಮಾಡೋಕ್ಕೆ. ಫಸ್ಟು ನಮಗೆ ಸ್ಟೋರಿ ಕೇಳಿದಾಗಲೇ ಓಕೆ ಲೈಕ್ ಆಯಿತು. Because ಏನಂದರೆ ಇವತ್ತಿನ ರಿಯಲ್ ಲೈಫಲ್ಲಿ ಇದು ನಡೀತಿರೋಂತಹ ಸ್ಟೋರಿಗಳು. ಎಷ್ಟೋ ಜನ ಮೂವಿ ಮಾಡ್ತಾರೆ, 1 day 2 day, third day ನಮಗೆ ಟೆಲಿಗ್ರಾಮಲ್ಲಿ ಸಿಕ್ಬಿಡುತ್ತೆ ಮೂವಿ, ಆರಾಮಾಗಿ ನಾವು ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು. ಸೊ ಈ ಥರ ಆದಾಗ ಒಬ್ಬ ಡೈರೆಕ್ಟರ್ ಆಗಲಿ ಅಥವಾ ಒಬ್ಬ ಪ್ರೊಡ್ಯೂಸರ್ ಆಗಲಿ ಅವನ ಕತೆ ಏನು, ಅದ್ರ ಬಗ್ಗೆನೂ ನಾವು ಯೋಚನೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಖಾಲಿ ಒಂದು 10,000 20,000ದಲ್ಲಿ ಒಂದು ಸಿನಿಮಾ ಮಾಡೋಕ್ಕಾಗಲ್ಲ. ಕೋಟ್ಯಾಂತರ ರೂಪಾಯಿ ಬಜೆಟ್ ಹಾಕುವಾಗ ಅದಕ್ಕೆ ಕೊಡಬೇಕಾಗಿರೋ ರೆಸ್ಪೆಕ್ಟ್ನ ನಾವು ಕೊಡ್ಬೇಕಂತ ಒಂದು ಚಿಕ್ಕ ಪ್ರಯತ್ನ ಮಾಡಿ ತೋರಿಸಿದೀವಿ. ರೀಚ್ ಆಗುತ್ತೆ ಅಂತ ಅನ್ಕೊಂಡಿದೀವಿ. Thank you.
ನಾನು ತೇಜಸ್ ಅಂತ. ಸಿನಿಮಾ ಹೆಂಗಿತ್ತು? ಚೆನ್ನಾಗಿತ್ತಾ? Thank you, thank you. ಅದೇ ರೀತಿ ನಮ್ಮ ಜನಗಳು ಸಪೋರ್ಟ್ ಮಾಡಬೇಕು ನಮಗೆ. ಈ ಪೈರಸಿ ಅನ್ನೋ ಭೂತ ಇಲ್ಲಿಂದ ಸ್ಟಾಪ್ ಆಗುತ್ತಂತ ನನ್ನ ಭರವಸೆ. ನೀವೆಲ್ಲ ಬಂದಿದ್ದಕ್ಕೆ ತುಂಬಾ ಧನ್ಯವಾದ. Thank you so much.
ನಮಸ್ಕಾರ. ಈ ಸಿನಿಮಾ ಡಾರ್ಕ್ ಕತೆ ಉಳಿದಿದ್ದೇ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ನನಗೆ ಹೊಳೆದಿದ್ದು ಸುಮಾರು ಒಂದು 4-5 ವರ್ಷದ ಪ್ರಾಜೆಕ್ಟ್ ಇದೆ. ಆಕ್ಚುಲಿ ಏನಂದ್ರೆ ದೊಡ್ಡವ್ರಿಗೆ ಯಾರಿಗೋ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಬೇಕು ಅಂತ ಹೊರಟೆ. ಆದ್ರೆ ದೊಡ್ಡವ್ರು ಯಾರು ಹೊಸಬ್ರಿಗೆ ಚಾನ್ಸ್ ಕೊಡಲ್ಲ ಅನ್ನೋದು ಇಡೀ ಇಂಡಸ್ಟ್ರಿಗೆ ಗೊತ್ತು. ಹಾಗಾಗಿ ಹೊಸ ಟೀಮ್ ಇಟ್ಕೊಂಡು ಏನಾರ ಪ್ರಯತ್ನ ಮಾಡೋಣ ಅಂತ ಹೇಳಿ ನಾನು ಮಾಡಿದೆ. ಚೆನ್ನಾಗಿ ಬಂದಿದೆ ನಾನು ಅನ್ಕೊಂಡಿದ್ದೀನಿ. ನೀವು ಹೇಳ್ಬೇಕು ಏನಾಗಿ ಹೆಂಗ್ ಬಂದಿದೆ ಸಿನಿಮಾ ಅಂತ ಹೇಳಿ. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ನಮ್ಮ ಹುಡುಗರು ಹಗಲು ರಾತ್ರಿ ಕಷ್ಟಪಟ್ಟು ಆಕ್ಟ್ ಮಾಡಿ ಸಿನಿಮಾ ಮಾಡಿದ್ದೀವಿ. ಇಡೀ ಇಲ್ಲಿ ಯಾರ್ದು ಎಲ್ಲರದು ಟೀಮ್ ವರ್ಕ್. ಇದಕ್ಕೆ ಇನ್ನೊಬ್ರು ಕಾರಣಕರ್ತರಿದ್ದಾರೆ.
ತುಂಬಾ ದೊಡ್ಡ ವ್ಯಕ್ತಿ ಅವರು. ಇಡೀ ಸಿನಿಮಾ ಕಾರಣಕ್ಕೆ ಅವರು. ನಮ್ಮ ಕೋ ಡೈರೆಕ್ಟರ್ ಆದಂತ ಸುಗು ಸಾವ್ಕಾರ್ ಅವರು ಇಡೀ ಸಿನಿಮಾ ಕಾರಣಕರ್ತರು ಅವರು. ನಮಗೆ ಪರಿಚಯ ಆಗಿದ್ದು ಫ್ರೆಂಡ್ ಮೂರನೇ ವ್ಯಕ್ತಿ ಕಡೆಯಿಂದ. ದಯವಿಟ್ಟು ಬರ್ಬೇಕು ಸರ್, ಬನ್ನಿ ಬನ್ನಿ ಸಾರ್, ನೀವಿಲ್ಲ ಅಂದ್ರೆ ಸಿನಿಮಾನೇ ಇಲ್ಲ, ಬನ್ನಿ ಸರ್, ನೀವೇನ್ ಸರ್ ನೀವು? ಹೀಗಾಗಿ ಈ ಡಾರ್ಕ್ ಅಂತ ಏನಕ್ಕೆ ಹೆಸರಿಟ್ಟಿದೀವಿ ಅಂದ್ರೆ, ಇದು ಒಂದು ಕತ್ತಲೆ ಲೈಫ್. ಸುಮಾರು 17 ವರ್ಷದಿಂದ ನಾನು ಸಿನಿಮಾ ರಂಗದಲ್ಲಿ ಇದ್ದೀನಿ. ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಡೈರೆಕ್ಟರ್ ಆಗಿ, ಆರ್ಟಿಸ್ಟ್ ಆಗಿ ಎಲ್ಲ ಕೆಲಸ ಮಾಡ್ಕೊಂಡ್ಬಂದು ಸುಮಾರು 12 ಶಾರ್ಟ್ ಫಿಲಮ್ ಡೈರೆಕ್ಷನ್ ಮಾಡಿದೀನಿ. ಆದ್ರೆ ಈ 12 ಶಾರ್ಟ್ ಫಿಲಮ್ ಡೈರೆಕ್ಷನ್ ಅಲ್ಲೂ the best cinema ನನಗೆ ಇದು. ಇದು ಡಾರ್ಕ್, ಇದು the best. ಹಲವಾರು ಸಿನಿಮಾ ಮಾಡಿರ್ಬೋದು, ಆದ್ರೆ ಇದು the best cinema. ತುಂಬಾ ಚೆನ್ನಾಗಿ ಮಾಡಿದೀವಿ ಇಷ್ಟಪಟ್ಟು. ಜನರು ಯಾವ ರೀತಿ ತಗೋತಾರೆ, ದಯವಿಟ್ಟು ಎಲ್ಲರೂ ನಾಳೆ 17ನೇ ತಾರೀಕು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಹುಟ್ಟಿದ ದಿನ ಸಂಜೆ 5:05ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ಆನಂದ್ ಆಡಿಯೋ ಕನ್ನಡ ಯೂಟ್ಯೂಬ್ ಚಾನಲ್ನಲ್ಲಿ. ದಯವಿಟ್ಟು ಎಲ್ಲರೂ ನೋಡಿ ಆಶೀರ್ವಾದ ಮಾಡಬೇಕು. ಹಾಗೆ ಇದಕ್ಕೆ ಇಷ್ಟು ಸುಂದರವಾಗಿ ಕಾಣಬೇಕು ಅನ್ನೋದಕ್ಕೆ ಒಬ್ಬ ಕೈ ಚಳಕ DOP ನಮ್ಮ ಗೌತಮ್ ಸಿಡಿನವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಾಗೆ ನಮ್ಮ ಹೀರೋಯಿನ್ ಅವರು ತುಂಬಾ ಕಾರಣಾಂತರಗಳಿಂದ ಬರ್ಬೇಕಾಗಿತ್ತು, ಬಂದಿಲ್ಲ ಅವರು, ಹುಷಾರಿಲ್ಲ. ಹಂಗಾಗಿ ಈಗ ನಮ್ದು ಇಷ್ಟೇ ಟೀಮು ಈಗ ಸದ್ಯಕ್ಕೆ. ದಯವಿಟ್ಟು ಸಿನಿಮಾ ಹೇಗಿದೆ ಅಂತೇಳಿ ಹೇಳ್ಬೇಕು. ಈಗ ಪೈರಸಿ ಅಂತ ಒಂದು ಮ್ಯಾಟ್ರಿಕ್ ಬರೋಣ. ಯಾವುದೇ ಒಬ್ಬ ವ್ಯಕ್ತಿಗೆ ಫೋನ್ ಮಾಡಿದ್ರು ಸಿನಿಮಾ ನೋಡಿದೆ ಮಗ ಅಂತ ಕೇಳಿದ್ರೆ, ನೋಡಿದೆ ಮಗ ಅಂತ ಒಂದ್ 24 ಗಂಟೆ ಒಳಗಡೆ ಹೇಳ್ತಾರೆ. ಏನಕ್ಕೆ ಹೇಳ್ತಾರೆ? ಮೊಬೈಲಲ್ಲೇ ನೋಡಿರ್ತಾರೆ. ಬೆಳಗ್ಗೆ ಆಗಿರೋ ಸಿನಿಮಾ, ರಿಲೀಸ್ ಆಗಿರೋ ಸಿನಿಮಾನ ಮಧ್ಯದಲ್ಲೇ ನೋಡ್ತಿರ್ತಾರೆ. ಬೇಕಾದ್ರೆ ನಾನು ಇಲ್ಲಿ ಕೂತಿರೋರಲ್ಲೇ ಬೇಕಾದ್ರೆ ಪ್ರೂವ್ ಮಾಡಿ ತೋರಿಸ್ತೀನಿ ನಾನು ಯಾರ್ದು ಯಾವ ಆ್ಯಪ್ ಇದೆ, ಯಾರು ಪೈರಸಿ ಸಿನಿಮಾ ನೋಡ್ತಾ ಇದ್ದಾರೆ ಅಂತೇಳಿ. ಆ ತರ ಇರುತ್ತೆ. ಈಗ ನಮ್ಮ ಕನ್ನಡ ಚಿತ್ರರಂಗ ಹೆಂಗಾಗಿದೆ ಅಂದ್ರೆ, ರಾಜನಿಲ್ಲದ ಸಾಮ್ರಾಜ್ಯ, ಅಧಿಕಾರಿ ಅಂದ್ರೆ ರಾಜರೇ ಇಲ್ಲ ನಮ್ಮ ಸಾಮ್ರಾಜ್ಯಕ್ಕೆ, ಲೀಡರ್ಶಿಪ್ ಅನ್ನೋದಿಲ್ಲ. ಅದರ್ಸ್ ಲ್ಯಾಂಗ್ವೇಜ್ ತಗೊಂಡ್ರೆ ಎಲ್ಲ ಯಾರೋ ಒಬ್ಬರನ್ನ ಕರ್ಸಿ, ಮನೆ ಕರ್ಸಿ, ಮೀಟಿಂಗ್ ಮಾಡಿ ಎಲ್ಲ ಸಿನಿಮಾಗಳು ಪೈರಸಿ ಆಗದಂಗೆ ಆದಷ್ಟು ತಡೆಗಟ್ತಾರೆ. ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ, ಹಂಗಾಗ್ಬಿಟ್ಟಿದೆ ಕನ್ನಡದಲ್ಲಿ. ಯಾರು ಹೇಳೋಲ್ಲ ಇಲ್ಲಿ, ಅವ್ರ ಪಾಡಿಗೆ ಅವ್ರ ಬಿಸ್ನೆಸ್ ಮೈಂಡ್, ಎಲ್ಲರಿಗೂ ಬಿಸ್ನೆಸ್ ಅನ್ನೋದನ್ನ ಅಂತರ್ಗತ ಮಾಡ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ. ದಯವಿಟ್ಟು ನಾನು ಹೇಳೋದೇನಂದ್ರೆ, ಇದೊಂದು ಸಿನಿಮಾದಿಂದ ನಾನು ದಯವಿಟ್ಟು ಎಲ್ಲರೂ ಎಚ್ಚೆತ್ಕೊಳ್ಳಿ. ನಾನೊಂದು ಚಿಕ್ಕ ಪ್ರಯತ್ನ ಮಾಡಿದ್ದೀನಿ ಅಷ್ಟೇ, ಶಾರ್ಟ್ ಫಿಲಮ್ ಅನ್ನೋ ಪ್ರಯತ್ನ ನಮ್ಮ ಟೀಮ್ ಇಟ್ಕೊಂಡು ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಇಡೀ ಅವ್ರ ಅರ್ಧ ಲೈಫೇ ಮುಡಿಪಾಗಿ ಇಟ್ಟಿದ್ದಾರೆ ಸಿನಿಮಾಗೆ. ಇವತ್ತು ಇಷ್ಟು ಇದೊಂದು ದೊಡ್ಡ ವೇದಿಕೆ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೂ ನಾನು ಧನ್ಯವಾದ ಮಾಡಿ ಹೇಳ್ತಾ ಇದ್ದೀನಿ. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ವಿ. ದಯವಿಟ್ಟು ನೋಡಿ ಸಿನಿಮಾನ ಹೇಗಿದೆ ಅಂತ ಒಪಿನಿಯನ್ ತಿಳಿಸಿ. ದಯವಿಟ್ಟು ಈ ಪೈರಸಿಯನ್ನ ತಡೆಗಟ್ಟಕ್ಕೆ ದಯವಿಟ್ಟು ಎಲ್ಲರೂ ಸಾಥ್ ಕೊಡಿ ಅಂತ ಇವೆರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸರ್. 5:05ಕ್ಕೆ ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲ್ ನಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲ ಕಡೆ ಶೇರ್ ಮಾಡುವ ಮೂಲಕ, ನೀವು ಪೂರ್ತಿ ಸಿನಿಮಾ ನೋಡುವ ಮೂಲಕ ನಮಗೆ ಆಶೀರ್ವಾದ ಮಾಡಿ. ಖಂಡಿತವಾಗ್ಲೂ ನಿಮ್ ಸಪೋರ್ಟ್ ನಮಗೆ ಬೇಕು. Next BD to be continue ಅಂತ ತೋರಿಸ್ತಾ ಇದೀವಿ. ಆ ಟು ಬಿ ಕಂಟಿನ್ಯೂ ಮೋಸ್ಟ್ ಹೆಂಗೆ ಪೈರಸಿ ಆಯ್ತು ಸಿನಿಮಾ ಅನ್ನೋದ್ರ ಮೇಲೆ ಕತೆ ಎಣಿತಾ ಬೇಕು. ಆಲ್ರೆಡಿ 30% ಸ್ಕ್ರಿಪ್ಟ್ ವರ್ಕ್ ಮಾಡಿದೀನಿ. ನೆಕ್ಸ್ಟ್ ಜನರೇಷನ್ ಏನ್ ಕೊಡಬೇಕು ಅಂತ ಹೇಳಿ ಅದು ಸದ್ಯದಲ್ಲೇ ಬರುತ್ತೆ, ಅನೌನ್ಸ್ಮೆಂಟ್ ಆಗುತ್ತೆ. ಖಂಡಿತವಾಗ್ಲೂ ದಯವಿಟ್ಟು ಸಿನಿಮಾ ನೋಡಿ ಸಹಕಾರ ಮಾಡಿ ಅಂತ ಕೇಳ್ಕೊಳ್ತೀನಿ.
ಆಡಿಯನ್ಸ್ ಬರ್ಲಿ, ಜೋರಾದ ಚಪ್ಪಾಳೆ. ಹಾಗೆ ನಮ್ಮ ಸಬ್ ಇನ್ಸ್ಪೆಕ್ಟರ್ ರಾಜಗೋಪಾಲ್ ನಗರ ಪೊಲೀಸ್ ಸ್ಟೇಷನ್ ಮಾನ್ಯ ಶ್ರೀ ಮಾರುತಿ ಅವ್ರಿಗೂ ಕೂಡ ತಂಡದ ವತಿಯಿಂದ ಸನ್ಮಾನ ಮಾಡಿ ಗೌರವಿಸಲಾಗುತ್ತೆ.
ಹಾಗೆ ಡಾಕ್ಟರ್ MP ಗೃಹ ನಿರ್ಮಾಣ ಸಹಕಾರರ ಸಂಘ. ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರುವಂತಹ ಶಿವಣ್ಣ ನಂದಿಹಳ್ಳಿ, ನಿರ್ಮಾಪಕರು, ಚೀತು ಸಂಘ, ಇವ್ರಿಗೂ ಕೂಡ ತಂಡದ ವತಿಯಿಂದ ಸನ್ಮಾನ ಮಾಡಿ ಗೌರವಿಸಲಾಗುತ್ತೆ. ಹಾಗೆ ನವೀನ್ ಕುಮಾರ್, ಮಾನ್ಯ ಶ್ರೀ ನವೀನ್ ಕುಮಾರ್ 4
ಸೆಕೆಂಡ್ ರೀಲ್ಸ್ ಮಾಡೋರ್ನ ಸಿನಿಮಾಗೆ ತಗೊಂಡ್ ಬಂದು ಹಾಕ್ತಾರೆ. 10 ವರ್ಷ, 15 ವರ್ಷ ಕಷ್ಟಪಟ್ಟವ್ರನ್ನ ಯಾರು ಗುರ್ಸ್ಕೊಳ್ಳಲ್ಲ. ಯಾರೋ 5 ನಿಮಿಷ ಎಲ್ಲ ನಿಂತ್ಕೊಂಡು ರೀಲ್ಸ್ ಮಾಡ್ಬಿಡ್ತಾರೆ. ಅಂಥವ್ರನ್ನೆಲ್ಲ ಕರ್ಕೊಂಬಂದು ದೊಡ್ಡ ದೊಡ್ಡ ವೇದಿಕೆಗಳು ಕೊಡ್ತಾರೆ, ಅವ್ರಿಗೆ ಅವಕಾಶ ಕೊಡ್ತಾರೆ. ನನ್ನ ರಿಕ್ವೆಸ್ಟು ಎಲ್ಲ ಪ್ರೊಡ್ಯೂಸರ್, ಡೈರೆಕ್ಟರ್ಗಳಿಗೆ, ಕಲೆನ ದುಡ್ಡು ಕೊಟ್ಟು ಕೊಂಡ್ಕೋಬೇಡಿ, ಇರೋಂಥವ್ರನ್ನ ಹುಡ್ಕೊಂಡೋಗಿ. ಅವಾಗಲೇ ನಿಮ್ಮ ಸಿನಿಮಾ ಅದು ಒಂದು ಕತೆ ಪೂರ್ತಿ ಆಗೋದು. ಯಾವತ್ತು ನಾವು ಕಲೆನ ಹುಡ್ಕೊಂಡು ಹೋಗ್ತೀವಿ, ಆ ದುಡ್ಡು ಕೊಟ್ಟು ಕೊಂಡ್ಕೊಂತೀವಿ ಅಂದಾಗ ನಮ್ಮ ಸಿನಿಮಾ ಕೂಡ ಫ್ಲಾಪ್ ಆಗುತ್ತೆ. ಯಾಕೆಂದರೆ ಒಬ್ಬ ಕತೆಗಾರನಿಗೆ ಆ ಕತೆಗೆ ಜೀವ ತುಂಬುವಂಥ ಹೀರೋ ಬೇಕು. ಅದನ್ನ ಬಿಟ್ಬಿಟ್ಟು ಸೋಕಿಗೆ ನಾವು ನನ್ನ ಮಗ ಇದ್ದಾನೆ, ನಮ್ಮ ದೊಡ್ಡಪ್ಪನ ಮಗ ಇದ್ದಾನೆ ಅಂತೇಳಿ ಆ ಸೋಕಿಗೆ ಸಿನಿಮಾ ಮಾಡಕ್ ಹೋದ್ರೆ ಸಿನಿಮಾನ ಹೋಗುತ್ತೆ. ಆ ಸಿನಿಮಾ ಹಿಂದೆ ಅವರೊಬ್ಬರ ಜೀವನ ಇರಲ್ಲ. ಒಬ್ಬ ಡೈರೆಕ್ಟರ್, ಪ್ರೊಡ್ಯೂಸರ್, ಅದರಿಂದ ಎಷ್ಟೋ ಚಿಕ್ಕ ಚಿಕ್ಕ ಆರ್ಟಿಸ್ಟ್ಗಳು ಕಷ್ಟ ಇರುತ್ತೆ. ಅದರೊಂದು ತಪ್ಪಿಂದ ಎಲ್ಲರ ಜೀವನವೂ ಬೀದಿಗೆ ಬರುತ್ತೆ. ಅದಾಗಬಾರ್ದು. ಭಾಳ ಅದ್ಭುತವಾಗಿ ಮಾಡಿದ್ದಾರೆ ನಮ್ಮ ಡೈರೆಕ್ಟರ್ ಮಧುವಣ್ಣ. ನಾನೇನೋ ಅಂದ್ಕೊಂಡೆ, ನಾನು ನಿಜ ಹೇಳ್ಬಿಡ್ತೀನಿ ನಾನು, ಯಾಕಂದ್ರೆ ಮನಸ್ಸಲ್ಲಿರೋದು ನಮ್ಮ ಯೂಟ್ಯೂಬರ್ ಅಣ್ಣ ಎಲ್ಲರಿಗೂ ಗೊತ್ತು ನನ್ನ ಬಗ್ಗೆ. ಏ ಶಾರ್ಟ್ ಮೂವಿನ ಏನೋ ಎಲ್ಲರೂ ಮಾಡ್ದಂಗೆ ಮಾಡಿರ್ತಾರೆ ಬಿಡ್ರಿ ಅನ್ಕೊಂಡು ಬಂದೆ. ಇಲ್ಲಿ ಬಂದು ನೋಡಿದಾಗ ಈ ಸಿನಿಮಾ ಇಲ್ಲಿ ಬರಬಾರ್ದು, ಥಿಯೇಟ್ರಲ್ಲಿ ಬರಬೇಕು. ಥಿಯೇಟ್ರಲ್ಲಿ ಬಂದಾಗ ಭಾಳ ಖುಷಿ ಆಗುತ್ತೆ. ಈ ಸಿನಿಮಾ ಎಲ್ಲರೂ ಜನ ನೋಡಿದಾಗ ನನ್ನ ಪ್ರಕಾರ ಒಂದು 50% ಆದರೂ ತಿದ್ಕೊಂತಾರೆ, 50% ಆದರೂ ತಿದ್ಕೊಂತಾರೆ. ಯಾಕೆ ಅಂತ ಕೇಳಿ, ಇವತ್ತು ನಡೀತಾ ಇರೋದೇ ಅದೇ. ಭಾಳಷ್ಟು ಜನ ಫೋನಲ್ಲಿ ನೋಡ್ತಾ ಇರ್ಬೋದು. ಈಗ ಹೊಸ ಹೊಸೊಬ್ರಿಗೆ ಅವಕಾಶಗಳು ಕೊಡಲ್ಲ, ಕಷ್ಟಪಟ್ಟವ್ರಿಗೆ ಯಾರಿಗೂ ಅವಕಾಶ, ಯಾರೋ ರೀಲ್ಸ್ ಮಾಡಿದ ತಕ್ಷಣ ಅವ್ರಿಗೆ ಅವಕಾಶ ಕೊಟ್ಬಿಡ್ತಾರೆ. ಎಕ್ಸಾಂಪಲ್ ನಾನೇ ತಗೊಳ್ಳಿ, ಇವತ್ತು ನಾನು ಈ ರೀಲ್ಸಲ್ಲಿ ವಿಡಿಯೋ ಮಾಡ್ತಾ ಇದ್ದಂಗೆ ಇವತ್ತು ಎಷ್ಟೋ ಜನ ಡೈರೆಕ್ಟರ್ಗಳು ಕಾಲ್ ಮಾಡ್ತಾರೆ ನನಗೆ, ಸರ್ ಬನ್ನಿ ನಮ್ಮ ಸಿನಿಮಾದಲ್ಲಿ. ಅವ್ರು ಮಾಡೋ ತಪ್ಪೇನು ಗೊತ್ತಾ? ನನ್ನ ರೀಲ್ಸಿಂದ ನಾನು ಎಲ್ಲೋ ನನ್ನ ಐಡಿಯಿಂದ ಅವ್ರ ಮೂವಿ ಪ್ರಮೋಷನ್ ಮಾಡ್ತೀನಿ ಅಂತ ಒಂದು ಕೆಟ್ಟ ಆಲೋಚನೆಯಿಂದ ಮಾಡ್ತಾರೆ. ಅದಲ್ಲ, ನಿನ್ನ ಸಿನಿಮಾದಲ್ಲಿ ತಾಕತ್ತಿದ್ರೆ ಸಿನಿಮಾ ಓಡುತ್ತೆ. ಆ ತಪ್ಪು ಮಾಡಬೇಡಿ ಯಾರು. ಒಳ್ಳೆ ಕಲಾವಿದರಿಗೆ, ಒಳ್ಳೆ ವ್ಯಕ್ತಿಗೆ ಅವಕಾಶ ಕೊಡಿ. ಈ ಸಿನಿಮಾ ಮಾಡಿರೋಂಥ ಎಲ್ಲ ಟೀಮ್ಗೆ ನನ್ನ ಕಡೆಯಿಂದ thank you so much. ತುಂಬ ಅದ್ಭುತವಾಗಿದೆ ಸಿನಿಮಾ ಕೊಟ್ಟಿದ್ರೆ. ಇದೇ ರೀತಿ ದೊಡ್ಡ ಸ್ಕ್ರೀನಲ್ಲಿ ನೋಡ್ಬೇಕನ್ನೋದೇ ನನ್ನ ಆಸೆ. ಈ ಸಿನಿಮಾದಲ್ಲಿ ನನ್ನ ನಾನೇ ನೋಡ್ದಂಗಾಯ್ತು. ಇಷ್ಟೊತ್ತು ಮಾತಾಡೋಕ್ಕೆ ಅವಕಾಶ ಕೊಟ್ಟಿರಿ ಎಲ್ಲ ನನ್ನ ಹಿರಿಯರಿಗೆ. ಅದಕ್ಕಿಂತ ಹೆಚ್ಚಾಗಿ ಅನ್ನದಾತರ ಅಂತ ಹೇಳ್ಬಾರ್ದು ನಮ್ಮ ಬ್ರದರು, ಅವ್ರು ಭಾಳಷ್ಟು ನೋಡ್ತಾ ಇರ್ತೀನಿ. ರಿಯಲ್ ಹೀರೋ ನಾವಲ್ಲ, ಸ್ಕ್ರೀನ್ ಮುಂದೆ ಬರೋರು ನಾವು ಹೀರಲ್ಲ, ರಿಯಲ್ ಹೀರೋ ಯಾರಾದ್ರೂ ಇದ್ರೆ ಅವರು. ಇವತ್ತೆಷ್ಟೋ ಅನಾಥ ಆಶ್ರಮದಿಂದ ಇವತ್ತೆಷ್ಟೋ ಬೀದಿಲಿ ಬಿದ್ದ ಬಡ ಮಕ್ಕಳಾಗಿರ್ಬೋದು, ತಂದೆ ತಾಯಿಯಿಂದ ಸಾಕಕ್ಕೆ ಯೋಗ್ಯತೆ ಇಲ್ದಿರೋರ್ನ ಕರ್ಕೊಂಡು ಬಂದು ಸಾಕ್ತಿದ್ದಾರೆ. ನನ್ನ ಲೈಫಲ್ಲಿ ನಾನಿರಲ್ಲ, ಅವ್ರು ಹೀರೋ.
ಇಂಥ ವೇದಿಕೆಗೆ ಬಂದಿದ್ದಕ್ಕೆ ತುಂಬ thank you so much brother. ಹಾಗೂ ಸರ್ ಕೂಡ ಬಂದಿದ್ದಾರೆ. ಎಲ್ಲರಿಗೂ, ಸಬ್ ಇನ್ಸ್ಪೆಕ್ಟರ್ ಸರ್, ಎಲ್ಲರಿಗೂ thank you so much. ಇಷ್ಟೊತ್ತು ಮಾತಾಡೋಕ್ಕೆ ಟೈಮ್ ಕೊಟ್ಟಿದ್ದಕ್ಕೆ ನಿಮಗೂ ಕೂಡ ಎಲ್ಲರಿಗೂ thank you so much.
ಕೊಡದೆ ಬೆಳೆದವರಲ್ಲ, ಅವ್ರ ಕಷ್ಟಗಳನ್ನ ಹೋಗಿ ಒಂದ್ಸಲ ನೋಡಿ, ಅರ್ಥ ಆಯ್ತಾ? ದಯವಿಟ್ಟು ಒಂದು ಕೆಲಸ ಹೇಳ್ತೀನಿ, ಡೈರೆಕ್ಟ್ ಬರ್ದದ್ದನ್ನ ನೀವು ಮಾತಾಡಿ ಹೇಳ್ತೀರಾ, ಅವ್ರು ಮಾತಾಡೋದನ್ನ ಅವ್ರು ಹೇಳ್ತಾರೆ.
ಇಲ್ಲ.
ಯಾಕಲ್ಲಿ ರೀಲ್ಸ್ ಅವ್ರನ್ನ ಎಳಿತೀರಿ ನೀವು?
ಒಂದು ನಿಮಿಷ, ಒಂದು ನಿಮಿಷ. ಇಲ್ಲ, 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 ಒಂದು ನಿಮಿಷ. ಅವ್ರಿಗೆ ನಾನು ಈಸಿಯಾಗಿ ಆನ್ಸರ್ ಮಾಡ್ತೀನಿ.
ಮಾಡಿ ಮಾಡಿ ಮಾಡಿ. ನನ್ನ ಹತ್ರ ಆನ್ಸರ್ ಇದೆ, ನನ್ನ ಹತ್ರ ಆನ್ಸರ್ ಇದೆ, ಹೇಳಿ.
ಒಂದು ನಿಮಿಷ ಸರ್, ಇಲ್ಲಿ ಪ್ರೆಸೆಂಟ್ ನಾನೇ ಇದ್ದೀನಿ. 14 ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಕಷ್ಟಪಡ್ತಾ ಇದ್ದೀನಿ. ವಿತ್ ಪ್ರೂಫ್ ಬೇಕಾ ಕೊಡ್ತೀನಿ ನಿಮಗೆ.
ನನ್ಗೆ ಆ ಪ್ರಶ್ನೆ ಅಲ್ಲ, ನನ್ನ ಪ್ರಶ್ನೆ ಅದಲ್ಲ, ನನ್ನ ಪ್ರಶ್ನೆ ಅದಲ್ಲ, ನನ್ನ ಪ್ರಶ್ನೆ ಅದಲ್ಲ, ನನ್ನ ಪ್ರಶ್ನೆ
ನಾನು ಇಲ್ಲಿ ಇಲ್ಲ, ಒಂದು ನಿಮಿಷ, ಒಂದು ಎಕ್ಸಾಂಪಲ್ ಹೇಳ್ತೀನಿ, ಎಕ್ಸಾಂಪಲ್ ಹೇಳ್ತೀನಿ ಸರ್. ನನಗಾಗಿರೋ, ಅಲ್ಲ ಅಲ್ಲ ಅಲ್ಲ, ಒಂದು ನಿಮಿಷ. ನಾನು ನೀವು ಹೇಳೋದು ನಾನು ಕೇಳಿಸ್ಕೊಂಡ್ಮೇಲೆ ನಾನು ಹೇಳೋದು ನೀವು ಕೇಳಿಸ್ಕೊಳ್ಳಿ ಸರ್. ಒಂದು ನಿಮಿಷ. ಇಲ್ಲ ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ. ನಾನು ಹೇಳ್ತಾ ಇರೋದು ಏನು ಅಂದರೆ, ಭಾಳಷ್ಟು ಇಂಡಸ್ಟ್ರಿಗೆ ರೀಲ್ಸ್ ಮಾಡೋಂಥವ್ರನ್ನೇ ಹಾಕೊಳ್ತಾ ಇದ್ದಾರೆ. ಬಟ್ ನಾನೊಬ್ಬ ರೀಲ್ಸ್ ಮಾಡ್ತಾ ಇದ್ದೀನಿ. ಒಂದು ನಿಮಿಷ, ಒಂದು ನಿಮಿಷ ಕೇಳಿ ಸರ್, ಕೇಳಿ, ಒಂದು ನಿಮಿಷ ಕೇಳಿ. ಇಲ್ಲಿ ನಡೀತಾ ಇರೋದು ಅದು, ನಡೀತಾ ಇರೋದನ್ನ ವಿರುದ್ಧ, ಇಲ್ಲ, ಒಂದು ನಿಮಿಷ, ಇಂಥದ್ರ ವಿರುದ್ಧ ನಾವ್ ಯಾವ್ದಾದ್ರು ದನಿ ಎತ್ತದಾಗ ಕೆಟ್ಟವ್ರು ಅಂತಾರೆ. ಇಷ್ಟು ಜನ ಕೆಟ್ಟವ್ರು, ನಿಮಗೆ ಕೆಟ್ಟವ್ರಾಗಿದ್ದೀನಿ ಅಂದ್ರೆ ಇಷ್ಟು ಜನಕ್ಕೆ ಒಳ್ಳೆಯವರಾಗಿರೋದು ಸಾಕು. ನಾನು ಹೇಳ್ತಾ ಇರೋದೇನು ಸರ್, ಒಂದ್ ನಿಮಿಷ, ನಾನು ಹೇಳ್ತೀನಿ.
ಸರ್, ಕೆಟ್ಟವರು ಅಂತ ಅರ್ಥ ಇಲ್ಲ, ಅವ್ರ ಕಷ್ಟಗಳು ನಿಮ್ಗೆ ಗೊತ್ತಾ?
ನಾನು ರೀಲ್ಸ್ ಮಾಡ್ತೀನಿ ಸರ್, ನನಗೂ 64K followers ಇದ್ದಾರೆ.
ಅವ್ರ ಕಷ್ಟಗಳು ನಿಮ್ಗೆ ಗೊತ್ತಾ?
ನಾನು ಅದನ್ನ ಹೇಳ್ತಿಲ್ಲ, ಹಗುರವಾಗಿ. ಅದರಲ್ಲೂ ಕಷ್ಟಪಟ್ಟವ್ರು ಇದ್ದಾರೆ, ಅದರಲ್ಲೂ ನಂತರ ಕಷ್ಟಪಟ್ಟಿದ್ದಾರೆ.
ದಯವಿಟ್ಟು ಮಾತಾಡ್ಬೇಡಿ, ಮಾತಾಡ್ಬೇಡಿ.
ಕಷ್ಟಪಟ್ಟವ್ರಿಗೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದೀನಿ ನಾನು. ಏಕೈಕ ಬಂದವ್ರಿಗೆ ರೀಲ್ಸ್ ಮಾಡೋರು ಕೆಟ್ಟವ್ರು ಅಂತ ಹೇಳ್ತಿಲ್ಲ ನಾನು.
ಪಾಪ ಎಷ್ಟು ಕಷ್ಟಪಟ್ಟರು.
ರೀಲ್ಸ್ ಮಾಡೋಂಥವ್ರು ಅದರಲ್ಲಿ ಕಷ್ಟಪಟ್ಟವ್ರು ಇದ್ದಾರೆ. ಕಷ್ಟಪಟ್ಟವ್ರನ್ನ ನೋಡಿ ಆ ಕತೆಗೆ ಯಾರು ಬೇಕೋ ಅದನ್ನ ತಗೊಳ್ಳಿ ಅಂತ ಹೇಳ್ತಿದ್ದೀನಿ ನಾನು. ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ ಅಷ್ಟೇ, ಸಿಂಪಲ್ ಕ್ವಶನ್.